ಸರ್ ನಾವು ರೀ ಬಸ್ರಿ ಕಟ್ಟಿಂದ ರೀ ಮಾದೇವಿ ಯಶವಂತ್ ಕೊಲ್ಕಾರ್ ಅಂತ್ರಿ ಸರ. ಈಗ ಮನಿ ರೀ ಸೀಸ್ ಆಗಿ ಸರ್,
ಹ್ಮ್ ಹೇಳ್ರಿ.
ಮನಿ ಸೀಸ್ ಆಗಿ ಸರ್ ಏಳು ತಿಂಗಳ ಆತ್ರಿ ಸರ. ಮತ್ತ್ ಈಗ ರೀ ಮೊನ್ನೆ ರೀ ನಾವ ಹೋಗಿದ್ರು ಮ್ಯಾಡಮ್ಗಳು ಪಿ ಅದು ಎಲ್ಲಾ ಬಂದಿರಿ ಸರ. ರಿಕ್ವೆಸ್ಟ್ ರಿಜಿಸ್ಟರ್ನು ಕಳ್ಸಿದಾರ ಸರ್ ಅವ್ರ. ಒಂದ್ ನಾಲ್ಕ್ ದಿವ್ಸಾಗ ನಾವ್ ಚಾವಿ ಕೊಡ್ತೇವ ಅಂತ ಹೇಳಿರಿ ಸರ್. ಮತ್ ಅವ್ರ ಏನಾತೇನೋ ರೀ ಈಗ ಮ್ಯಾಗಿಂದನ ರಿಸಲ್ಟ್ ಅಂತ ಬಂದೈತ್ರಿ, ನಮ್ ಚಾವಿ ಕೊಡೋಕ್ ಬರೋಲ್ರಿ ಹಂಗ ಹಿಂಗ್ ಹಿಂಗ ಅನ್ನತಾರ ಸರ್. ಅವ್ ಮ್ಯಾನೇಜರ್ ರೊಕ್ಕ ತೊಗೊಂಡ್ ಹೋದ್ರಿ ಸರ್, ನಮಗೆಲ್ಲಾ ಹಿಂಗ ಮಾಡಿ ಮೋಸಾರಿ ಮಾಡ್ಕೊಂತಾರ ಸರ. ನಾವ್ ಏನ್ ಮಾಡೋದ್ರಿ ಸರ್? ಐದ್ ಲಕ್ಷ ರೂಪಾಯಿ ನಾನು ಕಟ್ಕೊಳಕ್ ಹೋಗಿ ಹೋದ್ರಿ, ಅವಾಗೂ ಕಟ್ಕೊಲಿಲ್ಲ ಸರ್ ಇವ್ರು. ಈಗ ಬಾಸಾಗೆ ನಮ್ಮನ್ನ ಹೊಳ್ ಒಳಗ್ ಕಳಿಸ್ರಿ, ನಾವ್ ಏನಾರ ಮಾಡ್ರಿ, ಒಟ್ ಒಮ್ಮೆ ಕ್ಲೋಸ್ ಮಾಡಂತಾರ ಸರ್. ನಾವ್ ಎಲ್ಲಿಂದ ಕ್ಲೋಸ್ ಮಾಡೋದ್ರಿ ಸರ?
ಯಾ ಯಾವ ಬ್ಯಾಂಕ್ ಅದು?
ಮನ್ನಪುರಂ ಸರ್.
ಮಣಪ್ಪುರಂ. ಎಲ್ಲೈತ್ರಿ ಬ್ಯಾಂಕ್ ಅದು?
ಹ್ಮ್ ಮನ್ನ ಇಲ್ಲಿ ಕೊಲ್ಲಾಪುರ ಸರ್ಕಲ್ ಅಂತ ಐತ್ ನೋಡ್ರಿ.
ಏನ್ ಏನ್ ಟಾರ್ಚರ್ ಮಾಡ್ತಾರೆ?
ಲೋನ್ ರೀ ಈಗ ಮೂರ್ ನಾಲ್ಕ್ ವರ್ಷ ಚಾಲು ಆತ್ರಿ ಸರ್.
ಬಡ್ಡಿ ಎಷ್ಟು ಕಟ್ಟಿದ್ರಿ?
ಬಡ್ಡಿ ರೀ ಸರ್, ಈಗ ಆತರ ಬಡ್ಡಿನ ತಗೋತಾರ. ನಾಲ್ಕ್ ವರ್ಷದ ಅಂದ್ರ ಮೂರ್ ವರ್ಷ ಕಟ್ಟಿದವ್ರ ಸರ್. ಮೂರ್ ವರ್ಷದ ಬಡ್ಡಿ ನೋಡ್ರಲ್ಲ ಸರ್ ಎಷ್ಟ್ ಆಕೇತ್ರಿ.
ಹ್ಮ್
ಎಷ್ಟು ಎಷ್ಟು ವರ್ಷ ಕಟ್ರಿ ಈಗ?
ಈಗ ಮೂರ್ ವರ್ಷ ಕಟ್ಟಿದವ್ರ ಸರ್ ನಾವ್.
ಹೆಂಗ್ ಎಷ್ಟು ಕಂತು ಕಟ್ತಿದ್ರಿ? ಹೆಂಗ ಕಂತಿಗೆ?
ಅದ್ ಸರ್ ರೀ ಹದ್ನಾಲ್ಕ್ ಸಾವಿರ ರೂಪಾಯಿ ಕಟ್ಟಿದ್ವಿ ರೀ. ಐದ್ ರೂಪಾಯಿ ಕಡಿಮೆ ರೀ ಹದ್ನಾಲ್ಕ್ ಸಾವಿರ.
ತಿಂಗಳ?
ಹ್ಮ್ ಹ್ಮ್ ತಿಂಗಳ ಸರ್.
ಹ್ಮ್ ಈಗ ಏನ್ ಅನ್ನತ್ತಾರ್ರಿ ಅವ್ರು?
ಮತ್ರಿ ಅವ್ರ ಏನ್ ಅನ್ನತ್ತಾರ ಈಗ ಅದ ರಿಕ್ವೆಸ್ಟ್ ಲೆಟರ್ ಕಳ್ಸಿತ್ರಿ ಸರ್. ಆದ್ರೂ ನಿಮ್ಗ ಕೊಡಾಕ್ ಬರೋಲ್ಲ, ರಿಸಲ್ಟ್ ಆಗೇತ್, ರಿಸಲ್ಟ್ ಆಗಿ ಬಂದೈತ್ ಅನ್ನಲತ್ತೆ ಸರ್. ಮತ್ ನಾವ್ ಇಲ್ಲಿ ಬರೋದಾತ್ರಿ ಸರ್.
ಈ ಮ್ಯಾನೇಜರ್ ಎಷ್ಟು ತೊಗೊಂಡ್ ಹೋಗ್ಯಾನ್ರಿ?
ಈಗ ಈಗ ಏನ್ ಏನ್
ಮ್ಯಾನೇಜರ್ ಸರ ಏಳಕ್ಕಂತ ತಗೊಂಡ್ ಹೋಗಿದಾರ ಸರ್. ಮೂರ ಫೋನ್ ಪೇ ಆಗಿದಾವ ಸರ್ ರೀ. ನಾಲ್ಕಂತ್ರಿ ನಾ ಮನ್ಯಾಗ ಕ್ಯಾಶ್ ಕೊಟ್ಟಿದಾರ ಸರ್. ಈಗ ಅವ್ರ ಮೈ ಮೇಲೆ ತಗೊಂಡ್ ನಿಮ್ಗ ಯಾರ ಇದನ್ ಮಾಡಂದಾರ್ರಿ. ಮೊನ್ನೆ ಅವ್ರ ಏನು ಸಂಬಂಧ ಇಲ್ದಂಗ ಮಾತಾಡ್, ನೀವ ಮಾಡ್ರಿ, ನೀವ ಇದನ್ ಮಾಡ್ರಿ, ನೀವ ಬಗೆ ಹರಿಸ್ಕೋರಿ ಅಂತಾರ ಸರ್. ನಾವ್ ಏನ್ ಮಾಡ್ ನಮ್ ಕಡೆ ಏನಾರ ತಪ್ಪೈತ್ರಿ ಸರ?
ಯಾರ್ ಏನ್ ಮ್ಯಾನೇಜರ್ ಹೆಸರೇನ್ರಿ ಅವ್ನು?
ಅವ್ರ ಹೆಸರು ಗಜಾನನ್ ಅಂತ ಐತ್ ನೋಡ್ರಿ ಸರ್.
ಈಗ
ಅದು
ಈಗ ಈಗ ಏನ್ ಮಾಡಕತ್ತಾರ ಅವ್ರು?
ತೆಗ್ದಾರಂತೂ ಅದಾನ.
ನಿಮ್ಗೆ ಏನ್ ಟಾರ್ಚರ್ ಕೊಡತ್ತಾರ?
ಈಗ ಏನ್ರಿ ಟಚರ್ ಈಗ ಒಮ್ಮೆ ತುಂಬಾ ನಾತಾರ ಸರ್ ನಮ್ಗ.
ಐದು ಲಕ್ಷ ರೂಪಾಯಿ.
ಆರ್ ಲಕ್ಷ ರೂಪಾಯಿ ತುಂಬಾ ನಾತಾರ ಸರ್ ಒಮ್ಮೆ.
ಹ್ಮ್
ನಾವ್ ಒಮ್ಮೆ ಎಲ್ಲಿಯೂ ತುಂಬೋದ್ರಿ ಸರ್ ಈಗ ರೀ.
ಈಗ ಮನಿ ಸೀಸ್ ಮಾಡಿ ಎಷ್ಟು?
ಮತ್ ಈಗ ಈಗ ಮನಿ ಸೀಸ್ ಮಾಡಿ ಏಳ್ ತಿಂಗಳ ಆತ್ರಿ ಸರ್.
ಮನೆ ಸೀಸ್ ಮಾಡಿ ಏಳು ತಿಂಗಳ ಆತ್. ಮತ್ತೆ ಈಗ ಎಲ್ಲದಿರಿ ನೀವು?
ಏಳ್ ತಿಂಗಳ ಆತ್ರಿ ಸರ್. ನಾವೀಗ ಅಲ್ಲೇ ಬಾಜುಕ್ರಿ ಬಾಡಿಗೆ ಮನ್ಯಾಗ ಇದೇವ್ರಿ ಸರ್.
ಹ್ಮ್ ಈಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರಿ ನೀವು?
ಪೊಲೀಸ್ ಕಂಪ್ಲೇಂಟ್ ಅವ್ರ ಕೊಟ್ಟಿರ್ ಸರ್.
ಹಾ.
ಮಾರ್ಕೆಟ್ ದಿಂದ ಅವ್ರ ಕೊಟ್ಟಿದ, ಅವ್ರ ಏನಾನ ಇದನ್ ಮಾಡ್ಕೊಂಡ್ರಿ, ಅವ್ರ ಏನ್ ಮಾತಾಡ್ಕೊಂಡ್ರಿ ನೋಡ್ ಸರ. ಮತ್ತ ನಮಗ್ ಇದನ್ನ ಮಾಡ್ಲಿಲ್ಲ ಸರ್ ಅವ್ರ. ನಾವ್ ಆದ್ರ ಮತ್ ಐದ್ ಲಕ್ಷ ರೂಪಾಯಿ ಅಲ್ಲೆಲ್ಲ ಬಡ್ಡಿ ಹಂಗ ತಗದ್ರ ಸರ್. ಅವ್ರ ರೊಕ್ಕ ತಗೊಂಡ್ ಹೋಗಿದವ್ರ ಸರ್. ನಾವ್ ಆದ್ರೂನು ಕಟ್ಕೊಂಡಲ್ಲ ಸರ್. ಅವ್ರ ನಮ್ಮನ್ನ ಹೊಳ್ ಕಳ್ಸ್ಯಾರ, ಹೊಳ್ ಕಳಿಸ್ರಿ. ನಾ ಅವ್ರ ಯಜಮಾನ್ರು ಇಲ್ರಿ ಮನ್ಯಾಗ್ರಿ, ಮಕ್ಕಳು ಸಾಲಿ ಹೋಗಿದಾರ ಸರ್. ಅಂತ ಪರಿಸ್ಥಿತಿ ಅವ್ರ ನಮ್ ಚಾವಿ ಹಾಕಿ ಹೊರಗ್ ಹಾಕಿದ್ರು ಸರ್. ಆದ್ರ ಅವ್ರ ಮನೆಗ್ ಬಂದಾರ ಏನಂದ್ರಿ, ಮತ್ತ ಅವ್ರ ಯಜಮಾನ್ರಿಲ್ಲ, ಮಕ್ಕಳಿಲ್ಲ, ಪಾಪ ಅವ್ರ ಏನ್ ಮಾಡ್ಬೇಕು ಅಂತ ಹೇಳಂದ್ರಿ. ಆದ್ರೂ ಕರುಣೆ ಇಲ್ದಂಗ ಅವ್ರ ಸರ್ ಚಾವಿ ಹಾಕೊಂಡ್ ಹೋಗ್ಯಾರ. ನಾವ್ ಏನ್ ಮಾಡ್ಬೇಕ್ರಿ ಸರ್ ಹೇಳ್ರಿ.
ಮಕ್ಕಳೆಲ್ಲ ಇದ್ರು ಹೊರಗೆ ಹಾಕಿ ಚಾವಿ ಹಾಕಿದ್ರು.
ಮಕ್ಕಳ ಸಾಲಿ ಹೋಗಿದ್ರು ಸರ್. ಬರಾನತ್ಲೆ ಅವ್ ಕೇಳ್ದು, ಮಮ್ಮಿ ಯಾಕೆ ಹಿಂಗ್ ಮಾಡಿದಾರ, ಹಿಂಗ್ ಮಾಡಿದಾರಪ್ಪ ಅಂದ್ರೆ ಸಾಕಟ್ ಹತ್ತರ್ ನನ್ ಮಕ್ಳು. ನಾವ್ ಯಾರಿಗ್ ಹೇಳ್ಬೇಕ್ರಿ ಹೇಳ್ರಿ. ಈ ನಮೂನಿ ಮಾಡಿದಾರ ಸರ್ ನಮ್ಗ್ರಿ.
ಈಗ ರೊಕ್ಕ
ಹ್ಞೂ ಮನೆ ನಾವ್ ಮನ್ಯಾಗ ಇದ್ದರ್ ಸರ್.
ನೀವು ಮನ್ಯಾಗಿದ್ರಿ?
ಅಂದ್ರೆ ಈಗ ರೊಕ್ಕ ಕೊಡ್ತೇವಿ, ನಮ್ಮ ಮನೆ ಬಿಟ್ಟು ಕೊಡ್ರಿ ಅಂದ್ರು ಕೊಡತ್ತಿಲ್ಲ.
ಹ್ಞೂ ಈಗ ರೊಕ್ಕ ರೀ ಈಗ ನಾವ್ ಸದ್ಯ ಈಗ ನಮ್ಗ್ ತುಂಬಾಕ್ ಆಗವಲ್ರಿ, ನಮ್ ಕಡೆ ಇಲ್ಲ ಅಂತ ಹೇಳಿದವ್ರ ಸರ್. ನಾವ್ ನಮ್ಗ್ ಚಾವಿ ಕೊಡ್ರಿ ಸರ್.
ಹ್ಮ್
ಅವ್ರ ಐದು ಲಕ್ಷ ತುಂಬಾಕ್ ಹೋದಾಗ ತಗೊಂಡಿಲ್ಲ.
ಹಾ, ಐದ್ ಲಕ್ಷ ಕೊಟ್ಟು ತುಂಬಾಕ್ ಹೋದ್ರು ತಗೊಂಡಲ್ರಿ ಸರ್ ಅವ್ರು. ಇದ್ ಮನಿ ಸೀಸ್ ಆಗೋಕ್ಕಿಂತ ಮೊದಲ್ರಿ ಸರ್, ಐದ್ ಲಕ್ಷ ರೂಪಾಯಿ ಕೊಟ್ಟಾಕ್ ಹೋದ್ರು ತಗೋಲಿಲ್ರಿ ಸರ್ ಅವ್ರು.
ಯಾಕ್ರಿ ಮನಿ? ಹ್ಮ್
ತಗೋದಾಕ ಒಂದ್ ಲಕ್ಷ ಎಂಬತ್ ಸಾವಿರ ಕಡಿಮೆ ಇದ್ರು ಅದ್ರ ಸಂಬಂಧ ನಮ್ ಚಾವಿ ನಮ್ ಸೀಸ್ ಮಾಡಿದಾರ ಮನೀರ್ ಸರ್.
ನೀವ್ ಏನ್ ಕೆಲಸ ಮಾಡ್ತೀರಕ್ಕ?
ನಾವು ಕೂಲಿ ಕೆಲ್ಸ ಮಾಡ್ತೇವ್ ಸರ್ ಹೊಲ್ದಾಗ.
ಹೊಲ್ದಾಗ ರೀ. ಹ್ಮ್ ನಿಮ್ಮ ಹೆಸರು?
ಮಾದೇವಿ ಯಶವಂತ ಕೋಲ್ಕಾರ್.
ಮತ್ತು.